ಸೆಪ್ಟೆಂಬರ್ ಹದಿನಾಲ್ಕರ ಶನಿವಾರ ನಡೆಯಲಿರುವ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ವಕೀಲರು ಭಾಗವಹಿಸಿ ರಾಜಿ ಸಂಧಾನದ ಮೂಲಕ ವ್ಯಾಜ್ಯಗಳನ್ನು ಇತ್ಯರ್ಥಪಡಿಸಿ ಲೋಕ ಅದಾಲತ್ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೃಷ್ಣರಾಜಪೇಟೆ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶ ಸುಧೀರ್ ಮನವಿ ಮಾಡಿದರು. ಸಣ್ಣಪುಟ್ಟ ಕಾರಣಗಳಿಗೆ ಕಿತ್ತಾಡಿಕೊಂಡು ಪೊಲೀಸ್ ಠಾಣೆಯ ಮೆಟ್ಟಿಲೇರಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿ ಸಂಬಂಧಗಳ ನಡುವೆ ಒಡಕು ಮೂಡಿರುವ ಮನಸ್ಸುಗಳನ್ನು ಒಂದುಗೂಡಿಸಲು ಯುವ ವಕೀಲರು ಮುಂದಾಗಬೇಕು ಎಂದು ಮನವಿ ಮಾಡಿದ ನ್ಯಾಯಾಧೀಶ ಸುಧೀರ್, ಹೆಚ್ಚು ಪ್ರಕರಣಗಳನ್ನು ಇತ್ಯರ್ಥಪಡಿಸುವ ವಕೀಲರಿಗೆ ಬಹುಮಾನ ನೀಡಿ ಗೌರವಿಸಲಾಗುವುದು ಎಂದು ಹೇಳಿದರು.
ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಲೋಕ ಅದಾಲತ್ನ ಕುರಿತು ಮಾತನಾಡಬೇಕಂತೇಳಿ ಮನವಿ ಮಾಡ್ತೀನಿ.
ಮಾಡೋದು ಕಷ್ಟ ಆಗ್ತದೆ. ಇಬ್ಬರಲ್ಲಿಂದ ನಿಮಗೆಲ್ಲ ಸೆಟಲ್ಮೆಂಟ್ ಅಂತ ಮ್ಯಾಟರ್ಸ್ ಇದ್ದರೆ ಮೊದಲು ಹೇಳಿದ್ರೆ ಪ್ರಿಪೋನ್ ಡೇಟಲ್ಲಿ ಬರ್ತಾ ಇದ್ದಾವೆ. ರೊಟೀನ್ ಅಷ್ಟೊತ್ತಿಗೆ ನಮ್ಗೆ ಯಾವ ಮ್ಯಾಟರ್ಗಳು ಸಿಗ್ತಾ ಇಲ್ಲ ಲೋಕದಲ್ಲಿ ಐಡೆಂಟಿಫಿಕೇಷನ್. ಸೊ ನಮ್ಮಲ್ಲಿ ಸೀನಿಯರ್ ಜೂನಿಯರ್ಸ್ ಅಡ್ವೊಕೇಟ್ ರಿಕ್ವೆಸ್ಟ್ ಮಾಡೋದೇನೆಂದರೆ, ಸೆಟ್ಲ್ಮೆಂಟ್ ಆಗುವಂಥ ಮ್ಯಾಟರ್ಗಳು ಇದ್ದರೆ ಅದು ಪ್ರೀಪೋನ್ ಮಾಡ್ಕೊಂಡ್ರೆ ನಾವು ಅದನ್ನು ಸೆಟ್ಲ್ಮೆಂಟ್ ಮಾಡೋಕೆ ರೆಡಿ ಇದ್ದೀವಿ. ಇನ್ನು ಮುಂದಿನ ಡಿವಿಷನಲ್ಲಿ ಇಂಡಿಯನ್ ಸೂಟ್ಸ್ ಇದ್ದಾವೆ, ಪಾರ್ಟಿಷನ್ ಸೂಟ್ಸ್ ಇದ್ದಾವೆ, ಮನಿ ರಿಕವರಿ ಸೂಟ್ಸ್ ಇದ್ದಾವೆ, ಸ್ಪೆಷಲ್ ಪರ್ಫಾರ್ಮೆನ್ಸ್ ಇದ್ದಾವೆ. ಅಂಥ ಸೂಟ್ಗಳಲ್ಲಿ ತಾವು ಸ್ವಲ್ಪ ಕಾಳಜಿ ವಹಿಸಿದ್ರೆ ಸೆಟಲ್ಮೆಂಟ್ ಮಾಡ್ಬೋದು ಅಂತ ಅನಿಸ್ತೈತೆ. Because ಇಲ್ಲಿ ನಮ್ಮದು ಫಸ್ಟ್ ಟೈಮು ಲೋಕ ಅದಾಲತ್ ಇರೋದ್ರಿಂದ ಮ್ಯಾಟ್ರ್ಗಳನ್ನ ನಾವು ಐಡೆಂಟಿಫೈ ಮಾಡಿ ತಂದು ತರಕ್ಕೆ ಕಷ್ಟ ಆಗ್ತಾಯಿದೆ. ಸೊ ತಮ್ಮಲ್ಲೆಲ್ಲ ರಿಕ್ವೆಸ್ಟ್ ಮಾಡೋದಷ್ಟೇ, ಮ್ಯಾಕ್ಸಿಮಮ್ ನಂಬರ್ ನಾವು ಪೆಂಡಿಂಗ್ ಕೇಸಸ್ನ, ಈ ಪೆಟ್ಟಿ ಕೇಸು ಅದೆಲ್ಲ ಬೇಡ ನಮಗೆ, ಪೆಂಡಿಂಗ್ ಕೇಸನ್ನು ಮ್ಯಾಕ್ಸಿಮಮ್ ಕೇಸಸ್ ನಾವು ಸೆಟ್ಲ್ ಮಾಡೋಣ ಅಂತೇಳಿ ನಮ್ಮೆಲ್ಲ ಸೀನಿಯರ್ ಜೂನಿಯರ್ಸಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ. ಅದಲ್ಲದೆ ತಮ್ಮ ಕಡೆಯಿಂದ ಏನೋ ಸಜೆಷನ್ಸ್ ಇದ್ದರೆ ನಮ್ಗೆ ಹೇಳ್ಬೋದು, ನಾವು ಆ ಥರ ವರ್ಕೌಟ್ ಮಾಡ್ತೀವಿ.
ಧನ್ಯವಾದಗಳು ಸರ್. ಧನ್ಯವಾದಗಳು. ಈಗ ಲೋ- ಲೋಕ ಅದಾಲತ್ನ ಕುರಿತು ಯಾವ್ಯಾವ ಪ್ರಕರಣಗಳನ್ನ ರಾಜಿ ಮಾಡ್ಕೊಳ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ವಕೀಲರಲ್ಲಿ ಏನಾದ್ರು ನ್ಯೂನತೆಗಳಿದ್ರೆ ಅದನ್ನ ದೇವರಾಜ್ ಸಾಹೇಬರು ಮಾತಾಡ್ಬೇಕಂತೇಳಿ ಕೋರ್ಕೊಳ್ತೀನಿ.
ವೇದಿಕೆ ಮೇಲಿರುವ ಸಹೋದರ ನ್ಯಾಯಾಧೀಶರೇ, ಸಹೋದರಿ ನ್ಯಾಯಾಧೀಶರೇ ಹಾಗೂ ಇಲ್ಲಿರುವ ವಕೀಲರೇ, ಸೀನಿಯರ್ ವಕೀಲರೇ ಹಾಗೂ ಮಹಿಳಾ ವಕೀಲರೇ, ಪತ್ರಿಕಾ ಮಾಧ್ಯಮದವರೇ, ನಿಮ್ಗೆಲ್ಲರಿಗೂ ತಿಳಿದಿರೋದಂತೆ ಹದಿನಾಲ್ಕು ಒಂಬತ್ತು ಇಪ್ಪತ್ನಾಲ್ಕರಂದು ಲೋಕ ಅದಾಲತ್ ನಡೀತಾ ಇದೆ. ಸೊ ಹಾಗಾಗಿ ನನ್ನ ಕೋರ್ಟಲ್ಲಿ ಹಿಂದಿನ ಸಲ ಆದಾಗ ನನ್ನ ನಾಲ್ಕು ಕೇಸು ರಾಜಿ ಆಗಿದೆ. ಸೊ ಈ ಸಲನೂ ಹೆಚ್ಚಿನದಾಗಿ ಸಹಕಾರ ನೀಡಬೇಕಂತ ಕೇಳ್ಕೊತೀನಿ. ಮತ್ತು ಸಾಹೇಬ್ರು ಹೇಳಿದ್ರು, ಕೋರ್ಟಲ್ಲಿ ಇವಾಗ ಡಿವೈಡ್ ಆಗಿರೋದ್ರಿಂದ ತುಂಬ ಮುಂದೆ ಹೋಗಬೇಕು ಕೇಸು ಅಂತ. ಎಲ್ಲರೂ ಅಡ್ವಾನ್ಸ್ ಮಾಡಿಕೊಂಡು ನೀವು ರಾಜಿ ನ್ಯೂನತೆಗಳು ತಗೊಂಡು ಬಂದರೆ ಮಾಡ್ತಾರೆ. ಮತ್ತು ಹಾಗೆ ನಮ್ಮ ಕೋರ್ಟಲ್ಲೂ ಅಷ್ಟೇ, ಪಿ ಸಿ ಟಿ ಕೋರ್ಟ್ ರನ್ನಲ್ಲಿ ಇರೋದ್ರಿಂದ ಎಲ್ಲರೂ ಅಡ್ವಾನ್ಸ್ ಮಾಡಿಕೊಂಡು ಮುಗಿಸಿದ್ರೆ ನನಗೂ ರಾಜಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ.
Court Lok Adalat press meet. ಹ್ಞೂ, ಸರಿ.
ಶಕುಂತಲಾ ಮೇಡಮ್ ಅವರಿಗೆ ಧನ್ಯವಾದಗಳು. ಲೋಕ ಅದಾಲತ್ ಕುರಿತು ಅರ್ಪಿತಾ ಮೇಡಮ್ ಅವರು ಮಾತನಾಡಬೇಕಂತೇಳಿ.
ಈಗಾಗಲೇ ಗೊತ್ತಿದೆ ನಮಗೆ ಹದಿನಾಲ್ಕು ಒಂಬತ್ತು ಲೋಕ ಅದಾಲತ್ ಇದೆ ಅಂತ. ಸೊ ಹಾಗಾಗಿ ಎಲ್ಲರೂ ಆದಷ್ಟು ನಿಮ್ಮ ಕ್ಲೈಂಟ್ಸ್ಗೆ ಒಂದು ಉದ್ದೇ ಉಪದೇಶ ಮಾಡಿ. ಯಾವಾಗಲೂ ಎನ್ ಐ ಕೇಸಸಲ್ಲಿ ಎರಡು ಲಕ್ಷ ಕಡಿಮೆ ಇರೋ ಅಮೌಂಟು ಸೆಟಲ್ಮೆಂಟ್ ಆಗೇ ಆಗುತ್ತೆ. ಸೊ ಹಾಗೆ ಒಂಚೂರು ಅವ್ರಿಗೆ ಹೇಳಿದ್ರೆ ಮಾಡ್ಕೋಬಹುದು, ಸೆಟಲ್ಮೆಂಟ್ ಮಾಡ್ಕೋತಾರೆ, ಇನ್ನೊಂದು ವೀಕ್ ಇದೆ. ಹಾಗಾಗಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್, ಹಾಗೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಪಾರ್ಟಿಷನ್ ಸೂಟ್ಸು ಅಣ್ಣ ತಂಗಿ ಮಧ್ಯೆನೇ ಇರ್ತದೆ. ಸೊ ಹಾಗಾಗಿ ಒಂದು ಮಾತು ಹೇಳಿದ್ರೆ ನಿಮ್ಮ ಕಡೆಯಿಂದ ಮೇ ಬಿ ಅವ್ರು ಸೆಟಲ್ಮೆಂಟ್ ಆಗಬಹುದು. ಮತ್ತು ಪಾರ್ಟಿಷನ್ಸ್ ಇಂಜಂಕ್ಷನ್ ಸೂಟು ಕೂಡ ಅಷ್ಟೇ, ನೀವು ಒಂದು ಮಾತು ಅವ್ರ ಕಿವಿಗೆ ಹಾಕಿದ್ರೆ ಅವ್ರು ಸೆಟಲ್ಮೆಂಟಿಗೆ ಮುಂದೆ ಬರಬಹುದು. ನಮ್ಮ ಮುಂದೆ ಅಟ್ಲೀಸ್ಟ್ ಕರೆಸಿದ್ರೆ ನಾವು ಕೂಡ ಅವ್ರಿಗೆ ಹೇಳ್ಬಹುದು ಅನ್ನೋದು ನನ್ನ ಆ, ವೈಯಕ್ತಿಕ ಅಭಿಪ್ರಾಯ. ಸೊ ಹಾಗಾಗಿ ಎಲ್ಲರೂ ಕೂಡ ಆ, ಏನಂತೀರ, ಸಹಾಯ ಮಾಡಿ. ಈ ಅದಾಲತಲ್ಲಿ ಕೂಡ ಹೆಚ್ಚಿಗೆ ಡಿಸ್ಪೋಸಲ್ ಕೊಟ್ಟು ಕೆ ಆರ್ ಪೇಟೆನೇ ಫಸ್ಟ್ ಪ್ಲೇಸಿಗೆ ಬರೋ ಥರ ಮಾಡೋಣ ಎಲ್ಲರೂ ಸೇರಿ ಅಂತ ಹೇಳ್ತಾ ನಾನು ಮಾತು.
ಇರ್ತಕ್ಕಂತಹ ಸನ್ಮಾನ್ಯ ನ್ಯಾಯಾಧೀಶರವರುಗಳೇ ಹಾಗೂ ನನ್ನ ಹಿರಿಯ ಹಾಗೂ ಕಿರಿಯ ವಕೀಲರೇ, ಪ್ರತಿ ಬಾರಿಯೂ ಕೂಡ ಕರ್ನಾಟಕ ಸೇವೆಗಳು ಆ, ಅದಾಲತಿಂದ ಕರ್ನಾಟಕ ರಾಜ್ಯ ಹಾಗೂ ಇದಕ್ಕಿಂತ ಮುನ್ನ ನಮ್ಮ ಕೇರ್ಪೇಟೆ ತಾಲೂಕು ಕೂಡ ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಕೂಡ ಈ ರಾಜಿ ಸಂಧಾನ ಇದರಲ್ಲಿ ಆ, ಪ್ರಥಮ ಸ್ಥಾನವನ್ನು ಕೂಡ ಪಡೆದಿದೆ. ಲಾಸ್ಟ್ ಟೈಮು ಕೂಡ ನಮ್ಮ ಎಲ್ಲ ವಕೀಲ ಬಾಂಧವರು, ವಕೀಲ ಮಿತ್ರರು ಕೂಡ ತುಂಬ ಸಹಕಾರದಿಂದ ಹೆಚ್ಚಿಗೆ ಕೇಸ್ಗಳು ಕೂಡ, ಪ್ರಕರಣಗಳು ಕೂಡ ಆ, ಎಲ್ಲ ರಾಜಿ ಪ- ರೂಪ ಕೂಡ ಸಹ ರಾಜಿಯಾಗಿ ಒಳ್ಳೆ ಅದು ಕೂಡ ಒಳ್ಳೆ ಪ್ರಕರಣಗಳು ಇತ್ಯರ್ಥ ಆಗಿವೆ. ಅದೇ ರೀತಿ ಈ ಸಲನೂ ಕೂಡ ನನ್ನ ಎಲ್ಲ ವಕೀಲ ಮಿತ್ರರು ಕೂಡ ಸಹಕಾರ ಮಾಡೋಣ ಅಂತ ಹೇಳಿ, ತನ್ನ ಕಕ್ಷಿದಾರರು ಕೂಡ ಹೇಳಿ ಒಂದು ಕನ್ವಿನ್ಸ್ ಮಾಡಿ ರಾಜಿ ಮಾಡ್ಕೋಬೇಕು ಅಂತ ಆ, ತಮ್ಮಲ್ಲಿ ಕಳಕಳಿಯಿಂದ ನಾನು ಕೇಳ್ಕೊಳ್ತೀನಿ. ಹಾಗೆಯೇ ಈ ಲೋಕ ಅದಾಲತ್ ಬಗ್ಗೆ, ಈ ಪ್ರಕರಣಗಳ ಇತ್ಯರ್ಥ ಬಗ್ಗೆ ತಮ್ಮಲ್ಲಿ ಏನಾದರೂ ಭಿನ್ನಾಭಿಪ್ರಾಯಗಳ ಡಿಸ್ಕಷನ್ಸ್ ಏನಾರ ಇದ್ದರೆ ಅದ್ರ ಬಗ್ಗೆ ನ್ಯಾಯಾಧೀಶರನ್ನ ತಾವು ನೇರವಾಗಿ ಕೇಳ್ ಕೇಳ್ ಕೇಳ್ಕೊಳ್ಳೋದ್ರ ಬಗ್ಗೆ, ರಾಜಿ ಪ್ರಕರಣಗಳ ಬಗ್ಗೆ ಏನಾರು ಇದ್ರೆ ತಾವು ನೇರ ಕೇಳಬೇಕು ಕೇಳ್ಕೋಬೇಕು ಅಂತ ನಾನು ಕೇಳ್ಕೊಂಡು ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಕೂಡ.
ಅಪರ ಸಿವಿಲ್ ನ್ಯಾಯಾಧೀಶರಾದ ದೇವರಾಜು, ಶಕುಂತಲಾ, ಅರ್ಪಿತಾ, ವಕೀಲರ ಸಂಘದ ಅಧ್ಯಕ್ಷ ಎನ್ ಆರ್ ರವಿಶಂಕರ್, ಪ್ರಧಾನ ಕಾರ್ಯದರ್ಶಿ ಆರ್ ಕೆ ರಾಜೇಗೌಡ ಹಾಗೂ ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ನೂರಾರು ವಕೀಲರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಲೋಕ ಅದಾಲಾತ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಂಕಲ್ಪ ಮಾಡಿದರು. ವರದಿ ಕೆ ಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.